ಸಖತ್ ಬಣ್ಣ ಮತ್ತು ಚಿಲಿ ಪೌಡರ್ ಎಲ್ರಿಗೂ ನಮಸ್ಕಾರ ಮೊನ್ನೆ ಜೋರಾಗಿ ಮಾತಾಡಿದ ಬೈದಿದ್ದಾರೆ ಅದಕ್ಕೆ ನಿಧಾನಕ್ಕೆ ಮಾತಾಡಿದ ಈ ಸಿನಿಮಾ ಆಕ್ಸಿಡೆಂಟ್ಲಿ ನಾನು ಮೊನ್ನೆನೂ ಹೇಳಿದಂಗೆ ಆಕ್ಸಿಡೆಂಟ್ ನನಗೆ ಆಫರ್ ಬಂದಂಥ ಸಿನಿಮಾ ಅಂಡ್ ಮೋಸ್ಟ್ಲಿ ಗೊತ್ತಿಲ್ಲ ಅಣ್ಣವರ ಆಶೀರ್ವಾದ ಶಿವಣ್ಣನ ಜೊತೆ ಒಂದು ಸಿನಿಮಾ ಆಗಬೇಕು ಅಂತಿತ್ತೇನೋ ಹಣೆ ಬರದಲ್ಲಿ ಬಂದಿದ್ದೀನಿ ಮಾಡಿದ್ದೀನಿ ಫಸ್ಟು ಅರ್ಜುನ್ ಜನ್ಯ ಸರ್ ಫೋನ್ ಮಾಡಿ ಪ್ರಮೋದ್ ಶೆಟ್ಟ್ರೆ ಈ ಥರದ್ದೊಂದು ಕ್ಯಾರೆಕ್ಟರ್ ಇದೆ ನೀವು ಮಾಡಬೇಕು ಅಂತ ಹೇಳಿದಾಗ ಅವ್ರ ಸಿನಿಮಾ ಕತೆ ಹೇಳೋದಕ್ಕಿಂತ ಇದರಲ್ಲಿ ರಾಜ್ಬಿ ಶೆಟ್ಟಿ ಆ್ಯಕ್ಟ್ ಮಾಡ್ತೀಯಾರೆ ಉಪ್ಪಿ ಸರ್ ಆ್ಯಕ್ಟ್ ಮಾಡ್ತೀಯಾರೆ ಶಿವಣ್ಣ ಆ್ಯಕ್ಟ್ ಮಾಡ್ತೀಯ ಮಾಡ್ತೀನಿ ಸರ್ ಅಂದೆ ಗೀತೆ ಏನೂ ಕೇಳಲಿಲ್ಲ ಮಾಡ್ತೀನಿ ಸರ್ ಅಂದೆ ಬಟ್ ಒಂದು ಮಾತು ನಾನು ಹೇಳಲೇಬೇಕು ಈ ಸಿನಿಮಾ ಬಗ್ಗೆ ಯಾಕೆಂದರೆ ತುಂಬ ನಾವು ಬೇರೆ ಬೇರೆ ಇಂಡಸ್ಟ್ರಿಗೆ ಹೋದಾಗ ಈಗ ತಮಿಳು ಮಲಯಾಳಮು ಬೇರೆ ಬೇರೆ ಲ್ಯಾಂಗ್ವೇಜ್ ಮಾಡ್ತಾ ಇರ್ಬೇಕಾರೆ ಅವರ ಆ ಡೈರೆಕ್ಟ್ರು ಅಥವಾ ಅವರ ಡೈರೆಕ್ಷನ್ ಟೀಮ್ ಒಂದು ಪ್ರೊಫೆಷ್ನಲ್ ಅಪ್ರೋಚ್ ಇರುತ್ತೆ ಟುವರ್ಡ್ಸ್ ಆರ್ಟಿಸ್ಟ್ ಅವರು ಏನು ಮಾಡಬೇಕು ಏನು ಹೇಳಬೇಕು ಎಷ್ಟೊತ್ತಿಗೆ ಬರಬೇಕು ಎಷ್ಟೊತ್ತಿಗೆ ರೆಡಿ ಆಗಬೇಕು ಈ ತರದೊಂದು ಪ್ರೊಫೆಷ್ನಲಿಸಮು ನಮ್ಮ ಇಂಡಸ್ಟ್ರಿಲಿ ಇಲ್ಲ ನಮ್ಮ ಇಂಡಸ್ಟ್ರಿಲಿ ಇಲ್ಲ ಅಂತ ತುಂಬಾ ಜನ ಮಾತಾಡ್ತಿದ್ರು ನನಗೇನು ಅನ್ಸಿರ್ಲಿಲ್ಲ ಅಂದರೆ ತುಂಬಾ ದೊಡ್ಡದಾಗಿ ಅನಿಸಿರಲಿಲ್ಲ ಇತ್ತೀಚೆಗೆ ಬರ್ತಿರೋ ಎಲ್ಲ ಟೀಮ್ಗಳು ಕೂಡ ಅಷ್ಟೇ ಪ್ರಿಪೇರ್ ಆಗಿ ಬರ್ತಿದ್ದಾರೆ ಬಟ್ ಈ ಅರ್ಜುನ್ ಸರ್ದು ಒಂದು ಹೆಜ್ಜೆ ಮುಂದೆ ಇದ್ರು ಅವರು ಅವರು ಅಷ್ಟನ್ನು ಆ್ಯನಿಮೇಷನ್ ಮಾಡಿಕೊಂಡು ನಮ್ಮ ಕ್ಯಾರೆಕ್ಟರ್ ಹೆಂಗ್ ಬಿಹೇವ್ ಮಾಡುತ್ತೆ ಹೆಂಗ್ ಮಾತಾಡುತ್ತೆ ಅಂದ್ರೆ ಎಲ್ಲಿಗೆ ಓಡಾಡುತ್ತೆ ಏನು ಶಾರ್ಟ್ಸ್ ಇಡ್ತಾರೆ ಸತ್ಯ ಸರ್ ಅಂತ ಅವರಿಬ್ರು ಮುಂಚೆನೇ ಕೂತದ ಅಷ್ಟನ್ನು ಮಾಡಿಕೊಂಡು ಮಾಡ್ಕೊಂಡು ತೊಗೊಂಬಂದು ಪ್ರೆಸೆಂಟ್ ಮಾಡಿದ್ದಿತ್ತು ಗಾಬರಿ ಆಗೋದೆ ನಾನು ಸರ್ ಇದನ್ನ ಮುಂಚೆನೆ ಮಾಡಿಟ್ಕೊಂಡಿದ್ರೆ ಫುಲ್ ಸಿನಿಮಾ ಇದೆ ಪ್ರಮೋದ್ ಅಂದರು ಐ ವಾಸ್ ಲಿಟ್ರಲಿ ಶಾಕ್ಡ್ ಅಂದ್ರೆ ಈ ತರದ ಪ್ರೊಫೆಷನಲಿಸಮ್ ಇಟ್ಕೊಂಡು ಬಂದಾಗ ಸಿನಿಮಾನ ರಮೇಶ್ ಸರ್ ಖರ್ಚು ಮಾಡಿದ್ದಕ್ಕೆ ಯಾವುದೇ ಅನ್ಯಾಯ ಇಲ್ಲ ಅಂತ ಹೇಳ್ತೀನಿ ಆದ್ರೆ ಹತ್ತರಷ್ಟು ಸರ್ ನೀವೇನೋ ಮೂರರಷ್ಟು ಜಾಸ್ತಿ ಆಯ್ತು ಅಂದ್ರೆ ಬಡ್ಜೆಟ್ ನೂರರಷ್ಟು ವಾಪಸ್ ಬರಲಿ ಸರ್ ಯಾಕೆಂದ್ರೆ ಆ ಪ್ರೊಫೆಷನಲಿಸಮ್ಗೆ ನಾವು ಕೊಡಬೇಕಾದಂತ ಒಂದು ರೆಸ್ಪೆಕ್ಟ್ ಅದು ಸಿನಿಮಾ ಅನ್ನೋದು ಯಾವತ್ತು ಪ್ಯಾಷನ್ ಆಗಿರುತ್ತೆ ಒಬ್ಬನ ಕನಸಾಗಿರುತ್ತೆ ಆ ಒಬ್ಬನ ಕನಸಿಗೆ ಸುಮಾರು ಜನ ಜೊತೆ ಆಗ್ತಾರೆ ಅವ್ರು ಹೇಳ್ದಂಗೆ ಮೂರು ವರ್ಷದಿಂದ ಹಗಲು ರಾತ್ರಿ ಕಷ್ಟಪಟ್ಟು ನಿದ್ದೆ ಬಿಟ್ಟು ಕೆಲಸ ಮಾಡಿದವ್ರು ಇವತ್ತು ಚೆನ್ನೈಯಲ್ಲಿ ಇದ್ದಾರೆ ನಾವೆಲ್ಲ ಇಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಮಾತಾಡ್ತಾ ಇದೀವಿ ಸೊ ನನಗಂತೂ ಎಸ್ಪೆಷಲಿ ನಾನು ಮಾಡಿರೋದೇ ಸ್ವಲ್ಪ ದಿನಗಳ ಕೆಲಸ ಬಟ್ ನನಗೆ ಹೆಚ್ಚಿಗೆ ಮಾತಾಡೋಕ್ಕೂ ಯೋಗ್ಯತೆ ಇಲ್ಲ ಇದ್ರ ಬಗ್ಗೆ ಅಷ್ಟು ಅದ್ಭುತವಾಗಿದೆ ಟ್ರೈಲರ್ ಮೊನ್ನೆ ನೋಡಿದಾಗ ನಾನು ಅವ್ರಿಗೆ ಅರ್ಜುನ್ ಸರ್ಗೆ ಅದನ್ನೇ ಹೇಳಿದೆ ಸರ್ ನಾನು ಕನಸಲ್ಲೂ ಅನ್ಕೊಂಡಿರಲಿಲ್ಲ ಈ ತರ ಇರುತ್ತೆ ಟ್ರೈಲರ್ ಅಂತ ಯಾಕಂದ್ರೆ ನನ್ನ ಎಕ್ಸ್ಪೆಕ್ಟೇಷನ್ ಇಲ್ಲ ಈ ತರ ಇದೆ ಇರುತ್ತೆ ಸಿನಿಮಾ ಅಂತ ಅವರು ತುಂಬಾ ಬ್ರೀಫ್ ಆಗಿ ಹೇಳಿದ್ರು ಕ್ಯಾರೆಕ್ಟರ್ಗಳನ್ನ ಉಪಿ ಸರ್ದು ಶಿವಣ್ಣದು ರಾಜ್ದು ಎಲ್ಲ ಅಂಡ್ ಅವ್ರಿಗೆ ಬಹಳ ಸರ್ಪ್ರೈಸ್ ಆಗಿದ್ದು ಅಂಡ್ ನಿಮಗೂ ಮೋಸ್ಟ್ಲಿ ಸುಮಾರು ಜನರಿಗೆ ಸರ್ಪ್ರೈಸ್ ಆಗುತ್ತೆ ಅನ್ಸುತ್ತೆ ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ದಾರೆ ನಾನು ಕುಂದಾಪುರದಿಂದ ಬಂದಿದ್ದೀನಿ ಸೊ ನನ್ನ ಲ್ಯಾಂಗ್ವೇಜು ಅದೇ ಥರ ಇರುತ್ತೆ ಅಂತ ನಾನು ಸುಮಾರು ಜನಕ್ಕೆ ಹೇಳ್ತಾ ಇರ್ತೀನಿ ಇಲ್ಲ ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರು ಅಂತ ಹಾಗೆ ನನ್ನ ಹತ್ರ ಸುಮಾರು ಜನ ಮುಸ್ಲಿಂ ಫ್ರೆಂಡ್ಸು ಇದ್ದಾರೆ ನನಗೆ ಸೊ ಅವ್ರ ಜೊತೆ ತಮಾಷೆಯಾಗಿ ಮಾತಾಡಿದ್ದು ಒಂದು ಸ್ಲ್ಯಾಂಗ್ ಏನಿತ್ತು ಅದು ನನಗೊಂದು ಸಿನಿಮಾದಲ್ಲಿ ಉದ್ಯೋಗಕ್ಕೆ ಬಂದಿದೆ ಅಂದರೆ ಅದು ಈ ಸಿನಿಮಾದಲ್ಲಿ ಸೊ ಭಾಳ ಖುಷಿಪಟ್ಟರು ಅರ್ಜುನ್ ಸರ್ ನೀವು ಹೆಂಗ್ ಶೆಟ್ರೆ ಇಷ್ಟು ಚೆನ್ನಾಗಿ ಉರ್ದು ಗಿರ್ದು ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾತಾಡ್ತೀರಾ ಅಂತ ಸೊ ಆ ಪ್ಲಸ್ ಪಾಯಿಂಟ್ ಈ ಸಿನಿಮಾದಲ್ಲಿದೆ ಇದೊಂದೇ ಗುಟ್ಟು ನಾನು ಬಿಟ್ಕೊಡಕ್ ಸಾಧ್ಯ ಇನ್ನೇನೇ ಬಿಟ್ಕೊಟ್ರು ಪಾಪ ಅವ್ರ ಮೂರು ವರ್ಷದ ಶ್ರಮ ಹಾಳಾಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ನನ್ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಅರ್ಜುನ್ ಸರ್ಗೆ ಥ್ಯಾಂಕ್ಸ್ ರಮೇಶ್ ಸರ್ಗೆ ಥ್ಯಾಂಕ್ಸ್ ಶಿವಣ್ಣ ಥ್ಯಾಂಕ್ ಯು ಸೋ ಮಚ್ ಉಪಿ ಸರ್ ಇಟ್ ವಾಸ್ ಗ್ರೇಟ್ ಅಂಡ್ ಶಿವಣ್ಣನ ಬಗ್ಗೆ ಹೇಳ್ಬೇಕು ಫಸ್ಟ್ ಡೇ ಅವ್ರ ಜೊತೆ ಶೂಟ್ ಒಂದು ಬಾರ್ ಶೂಟ್ ಮಾಡ್ತಾ ಇದ್ವಿ ಬಾರ್ ಸೀನಲ್ಲಿ ನಾನು ಕೂತಿದ್ದೆ ಶಿವಣ್ಣ ಬರ್ತಾರೆ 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 ಫಸ್ಟ್ ಟೈಮ್ ಅವ್ರ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇದ್ ಕಾಯ್ತಾ ಇದ್ದೆ ಅವ್ರು ಬಂದಿದೆ ಗೊತ್ತಾಗಿಲ್ಲ ಕುಣ್ಕೊಂಡ್ ಡ್ಯಾನ್ಸ್ ಮಾಡ್ಕೊಂಡು ಈ ಹಿಂಗೆ ಹಿಂಗೆ ಅನ್ಕೊಂಡ್ ಬಂದ್ಬಿಟ್ರೆ ಶಿವಣ್ಣ ಬಂದ್ಬಿಟ್ರೆ ಹೈ ನೀವಿದ್ರೆ ಇವತ್ತು ಅವ್ರ ಎನರ್ಜಿ ಮೋಸ್ಟ್ಲಿ ಆ ಇಡೀ ಸಿನಿಮಾಗೆ ಸ್ಪ್ರೆಡ್ ಆಗುತ್ತೆ ಅನ್ಸುತ್ತೆ ಅಥವಾ ಇಡೀ ಸೆಟ್ಟಿಗೆ ಸ್ಪ್ರೆಡ್ ಆಗುತ್ತೆ ಅವ್ರು ಬಂದಾಗ ಸೊ ಆ ತರದೊಂದು ಎನರ್ಜಿ ಇರೋ ಶಿವಣ್ಣ ಇನ್ನೂ ಹಲವಾರು ಸಿನಿಮಾ ನಿಮ್ ಜೊತೆ ಮಾಡ್ಬೇಕು ಅಂತ ಆಸೆ ಇದೆ ಶಿವಣ್ಣ ಥ್ಯಾಂಕ್ ಯು ಸೋ ಮಚ್ ಅಂಡ್ ಆಬ್ವಿಯಸ್ಲಿ ನಮ್ಮ ಬಾಸ್ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಅವರು ಅವ್ರ ಮುಂದೆ ಅವ್ರು ತೋರಿಸ್ಕೊಟ್ಟ ಹಾದಿಯಲ್ಲಿ ನಾವೆಲ್ಲರೂ ಹಿಂದ್ಗಡೆ ಬಂದಿರೋದು ನಾ ರಿಷಭ್ ಆಗಿರ್ಬೋದು ರಕ್ಷಿತ್ ಆಗಿರ್ಬೋದು ರಾಜ್ ಆಗಿರ್ಬೋದು ಈಗ ನಾನಾಗಿರ್ಬೋದು ಉತ್ತಿ ಸರ್ ಹಾಕ್ಕೊಟ್ರ ಹಾದಿಯಲ್ಲೇ ಬರ್ತಾ ಇರೋದು ಅವರು ಡೈರೆಕ್ಷನ ಸಿನಿಮಾಗಳು ಅವ್ರು ಹೇಳ್ತಾ ಇದ್ದಂಥ ಡೈಲಾಗ್ಗಳನ್ನ ಕೇಳ್ಕೊಂಡು ಬಂದಂಥವ್ರು ಸೊ ಆಬ್ವಿಯಸ್ಲಿ ಅವರು ದ್ರೋಣಾಚಾರ್ಯರು ಹಾಗೇ ಇರ್ತಾರೆ ನಾವು ಏಕಲವ್ಯ ಆಗೇ ಇರ್ತೀವಿ ತನಕ ಅದು ನಮ್ಮ ಜರ್ನಿ ಹಾಗೆ ಇರುತ್ತೆ ಆ್ಯಂಡ್ ರಾಜ್ ಈಗ ನಿನ್ ಬಗ್ಗೆ ಮಾತಾಡ್ಲೇಬೇಕು ಮೊನ್ನೆ ಮಾತಾಡ್ಲಿಲ್ಲ ನಾನು ಅಂದ್ರೆ ನನ್ನ ಫ್ರೆಂಡ್ ಅಲ್ಲ ಜಾಸ್ತಿ ಯಾಕೆ ಮಾತಾಡೋದು ಅಂತ ಆಮೇಲೆ ಮಾಧ್ಯಮದಲ್ಲಿ ಮೇಲೆ ಗೊತ್ತಾಯ್ತು ಈ ಸಿಕ್ಕೋಬಿಟ್ಟೆ ಬಿರ್ಕಾಗ್ಬಿಟ್ಟಿದ್ಯಲ್ಲ ಇದು ಅಂತ ಇಷ್ಟೊಂದು ಬಿರ್ಕು ಯಾವಾಗ ಬಂತು ಅಂತ ಸುಮಾರು ಜನ ಫೋನ್ ಮಾಡಿ ಕೇಳಿದ್ರೆ ಹೌದಾ ಅಂತ ಹೌದು ಏನೀಗ ಅಂದೆ ನಾನು ಅಂದ್ರೆ ಯಾಕೆ ನಿಮ್ಗೆ ಯಾಕೆ ಬಿಟ್ಟಾಕಿ ಅಂತ ನಾವು ನಾವು ಆರಾಮಾಗೆ ಇದ್ದೀವಿ ನೀವ್ ಯಾಕೆ ಜಗಳ ಮಾಡ್ಕೋತಾ ಇದ್ದೀರಾ ಅಂತ ಸೊ ರಾಜ್ ಆಸ್ ಯೂಶಲ್ ಅವನು ಆ ಬೇರೆ ಬೇರೆ ಭಾಷೆಗಳಲ್ಲಿ ಅವನ ಸಿನಿಮಾಗಳು ಬರ್ತಾ ಇದ್ದಾಗಲೇ ಎಲ್ರಿಗೂ ಗೊತ್ತಾಗುತ್ತೆ ಅಂದ್ರೆ ಅವನು ಎಷ್ಟು ಅದ್ಭುತ ನಟ ನನಗೆ ಉತ್ಪ್ರೇಕ್ಷೆ ಆಗುತ್ತೆ ನನಗೆ ಅವ್ನ ನಟನೆಗಿಂತ ಒಂದು ಮಾರ್ಕ್ ಜಾಸ್ತಿ ನಾನು ಅವನ ಬರವಣಿಗೆ ಕೊಡ್ತೀನಿ ನಾನು ಅವನ ಬಿಗ್ಗೆಸ್ಟ್ ಫ್ಯಾನ್ ಫಾರ್ ಇಸ್ ರೈಟಿಂಗ್ ತುಂಬ ತುಂಬಾ ಅದ್ಭುತವಾಗಿ ಬರೀತಾರೆ ಅಂಡ್ ನಮ್ಮ ತರ ಗಂಟುಗಟ್ಲೆ ತೊಗೊಂಡ್ ಬರೆಯಲ್ಲ ಒಂದು ತೆನ್ನು ಪೇಪರ್ ತೊಗೊಂಡು ಶಿವಣ್ಣ ನೀವು ಸರಿ ನೋಡ್ಬೇಕು ಅವ್ರು ಬರೆಯೋದನ್ನ ಒಂದು ತೆನ್ನು ಪೇಪರ್ ತೊಗೊಂಡು ಒಂದು ರೂಮಲ್ಲಿ ಮೂಳೆಲಿ ಹಿಂಗೆ ಮೇಲೆ ಕುತ್ಕೊಂಡು ಗೀಚ್ಬಿಡ್ತಾನ ಇಡೀ ಸಿನಿಮಾ ಕತೆ ಗೀಚ್ ಬಿಡ್ತಾನಯ್ಯಪ್ಪ ಸೊ ಆ ಥರದ್ದು ಒಂದು ಟ್ಯಾಲೆಂಟ್ ಅವರು ಸೊ ಆಲ್ ದಿ ಬೆಸ್ಟ್ ಶಟ್ರೆ ಇನ್ನೂ ಹಲವಾರು ಸಿನಿಮಾಗಳು ಆಗಲಿ ಇದೇ ಥರ ನೂರು ಕೋಟಿ ಇನ್ನೂರು ಕೋಟಿ ಕಲೆಕ್ಷನ್ ಮಾಡೋಷ್ಟು ಇನ್ನೂರು ಎರಡು ಸಾವಿರ ಆಗಲಿ ಅದಕ್ಕಿನ್ನೊಂದು ಸೊನ್ನೆ ಸೇರಿಸ್ಬೋಣ ಎರಡು ಸಾವಿರ ಕೋಟಿ ಕಲೆಕ್ಷನ್ ಆಗೋಷ್ಟು ಆಗಲಿ ಸೊ ಇನ್ನೂ ಹಲವಾರು ಸಿನಿಮಾ ನಿಮ್ಮ ಪ್ರೊಡಕ್ಷನಿಂದ ಬರುತ್ತೆ ಅನ್ನೋ ಆಸೆಯಿಂದ ಹೇಳ್ತಾ ಇದ್ದೀನಿ ರೀಸೆಂಟಾಗಿ ಸೂ ಫ್ರಮ್ ಸೋ ಅವ್ರದ್ದು ಗೆಲ್ತು ಸೊ ಅದ್ರ ಹಿಂದೆನೇ ಇನ್ನೊಂದು ನಾಲ್ಕೈದು ಸಿನ್ಮಾ ಅವ್ರದ್ದು ರೆಡಿ ಆಗ್ತಾ ಇದೆ ಅಂದರೆ ಅವ್ರ ಅವರ ತಂಡಕ್ಕೆ ಹೊಸ ಹುಡುಗರಿಗೆ ಮಾಡ್ತಾ ಇರುವಂಥ ಸಿನಿಮಾಗಳು सो हो मग इन यहाँ इला थैंक यू सो मच थैंक यू सभी को इपतने तारीख थियेट्रो को, को बल् चुपके से आ जाऊ पिचर दे जाओ बस